ನಮಸ್ಕಾರ ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಒಳಗಿರುವ ಗಿರಿಧರನೆ ಹೊರಗೆ ಬಾರೋ, ಕಣ್ಣೆದುರು ನಿಂದು ಆರುವ ತೋರು. ಒಳಗಿರುವ ಗಿರಿಧರನೆ ಹೊರಗೆ ಬಾರೋ, ಕಣ್ಣೆದುರು ನಿಂದು ಆರುವ ತೋರು. ಜನುಮ ಜನುಮದ ರಾಗ ನನ್ನ ಪ್ರೀತಿ, ಕೃಷ್ಣ ಕೃಷ್ಣ.
ಜನುಮ ಜನುಮದ ರಾಗ ನನ್ನ ಪ್ರೀತಿ, ಜನುಮ ಜನುಮದ ರಾಗ ನನ್ನ ಪ್ರೀತಿ, ತಲ್ಲಣಿಸಿ ಕೂಗುತ್ತೀ ಕನಸಿ ಚೆಲುವೆ, ತನ್ನೊಡೆಗೆ ಹಾಯುವುದೇ ಅದರ ವಿವೇಕ. ನೀ ಸಿಗದೆ ಬಾಳೊಂದು ಬಾಳೆ ಕೃಷ್ಣ, ನೀ ಸಿಗದೆ ಬಾಳೊಂದು ಬಾಳೆ ಕೃಷ್ಣ, ನಾ ತಾಳಲಾರೆ ಈ ವಿರಹ ಕೃಷ್ಣ, ನಾ ತಾಳಲಾರೆ ನೀ ಸಿಗದೆ ಬಾಳೊಂದು ಬಾಳೆ.
ಇದರಲ್ಲಿ ಯಾವ ಎಕ್ಸಾಮಿನೇಷನ್ ಇಲ್ಲ. ತುಂಬಾ ವೈಭವೀಕರಣ ಮಾಡಿಕೊಂಡು ಕೈವಾರ ತಾತಯ್ಯನವರು ಹುಟ್ಟಿದ್ದಾರೆ, ಅದು ಭೂಲೋಕದ ಸ್ವರ್ಗ ಅಂತೆಲ್ಲ ಆ ಥರದ ವೈಭವೀಕರಣ ಏನಲ್ಲ. ಸಾಮಾನ್ಯವಾಗಿ ಭಾರತೀಯ ಸಂಸ್ಕೃತಿಯಲ್ಲಿ ಹೆಂಗಿದೆ ಅಂತ ಹೇಳಿದ್ರೆ, ನೇರವಾಗಿ ಭಗವಂತನ ಸಾಕ್ಷಾತ್ಕಾರ ಅಂತ ಇದ್ದ ಹಾಗೆ ನಾವೇನ್ ಮಾಡ್ತೀವಿ, ಕೈಲಾಸದ ಕಡೆಗೆ ತೋರಿಸ್ತೀವಿ. ಶಿವ ಇಲ್ಲಿರ್ತಾನೆ, ವೈಕುಂಠದಲ್ಲಿ ಶ್ರೀಮನ್ ನಾರಾಯಣ ಇರ್ತಾನೆ ಅನ್ನುವಂಥದ್ದು ಪ್ರತೀತಿ ನಂಬಿಕೆಗಳಿರ್ತದ ಕಡೆ ತೋರಿಸ್ತೀವಿ. ಬಟ್ ಜೈನ ಸಂಪ್ರದಾಯದಲ್ಲಿ ಒಬ್ಬ ಮನುಷ್ಯ ಮೊದಲು ಮನುಷ್ಯ ಹುಟ್ಟುತ್ತಾನೆ, ಸಂಸಾರಿ ಆಗ್ತಾನೆ, ಮದುವೆ ಮಾಡ್ಕೋತಾನೆ, ಮಕ್ಕಳಾಗ್ತವೆ, ಜೀವನ ಮಾಡ್ತಾನೆ, ಜೀವನದ ಕಷ್ಟ ಸುಖಗಳನ್ನೆಲ್ಲ ಅನುಭವಿಸ್ತಾನೆ, ಅವನು ಮಹಾರಾಜ ಆಗಿರ್ತಾನೆ, ರಾಜ್ಯ ಬಿಡ್ತಾನೆ, ಸಂಪತ್ತು ಬಿಡ್ತಾನೆ, ಅಧಿಕಾರ ಬಿಡ್ತಾನೆ. ಮನುಷ್ಯ ಆಗಿದ್ದವನು ತನ್ನ ಮನುಷ್ಯತ್ವದ ಎಲ್ಲ ದಿವಾಳಿತನವನ್ನು ಬಿಟ್ಟು ಗಟ್ಟಿತನವನ್ನು ಪಡ್ಕೊಂಡು ಭಗವಂತ ಆಗ್ತಾನೆ, ತೀರ್ಥಂಕರ ಆಗ್ತಾನೆ, ದೇವರ. ಅದು ಬಹಳ ದೊಡ್ಡ ಚರಿತ್ರೆ ನಮ್ಮಲ್ಲಿದೆ, ಈ ನಾಡಿನಲ್ಲಿ ಅದಿದೆ. ನಾವು ಪಠ್ಯಪುಸ್ತಕದಲ್ಲಿ ಓದ್ತೀವಿ, ಚರ್ಚಾಗೋಷ್ಠಿಗಳಲ್ಲಿ ಮಾತಾಡ್ತೀವಿ, ಅದ್ರ ಬಗ್ಗೆ ಬರೀತೀವಿ, ಮಾತಾಡ್ತೀವಿ, ಎಲ್ಲ ಮಾಡ್ತೀವಿ. ನನಗೆ ಅನಿಸಿದ್ದು ಕೈವಾರ ತಾತಯ್ಯ ಆ ಸಂಪ್ರದಾಯಕ್ಕೆ ಸೇರಿದ.
ಇವತ್ತು ಕೈವಾರ ಅನ್ನುವಂಥ ಆ ಒಂದು ಊರನ್ನ ಕೈವಾರ ನಾಡು ಅಂತ ಕರೆಯೋ ಹಾಗೆ, ಕೈವಾರವನ್ನ ಹರಿಹರ ಕ್ಷೇತ್ರ ಅಂತ ಕರೆಯೋ ಹಾಗೆ, ಅದನ್ನ ಭಗವತಿ ಕ್ಷೇತ್ರ ಅಂತ ಕರೆಯೋ ಹಾಗೆ ಮಾಡಿದ್ದು 1726ರಲ್ಲಿ ಕೈವಾರದಲ್ಲಿ ಜನಿಸಿದ ಈ ಪುಣ್ಯ ಪುರುಷನ ಕಾರಣದಿಂದ ಅದು ಕೈವಾರ ನಾಡು ಅಂತ 18ನೇ ಶತಮಾನದಲ್ಲಿ ಅದು ಹೆಸರಾಯಿತು ಅಂತ ನಾನಿಲ್ಲಿ ಭಾಷಣ ಮಾಡ್ತಾ ಹೇಳ್ಬೋದು. ನೀವು ಗಮನಿಸಬೇಕು ಮಾನ್ಯರೇ, ನೀವು ಇವತ್ತಿಗೂ ಕೂಡ ಕೈವಾರಕ್ಕೆ ಏನಾದರೂ ಹೋಗಿದ್ ಬಂದ್ರೆ, ನಾಳೆ ಬೆಳಿಗ್ಗೆ ನೀವು ಬಸ್ ಹತ್ತಿದ್ರೆ ಇವತ್ತು ಅದು ಸ್ವರ್ಗ ಭೂಮಿಯ ತನ ಅಲ್ಲಿ ಸುತ್ತಮುತ್ತಲಿನ ಜನ, ರಾಜ್ಯದ ಜನ ಬಂದು ಅಲ್ಲಿ ಸಂಭ್ರಮಿಸ್ತಾರೆ. ಚರಿತ್ರೆ ಹೇಳ್ತಾ ಇಲ್ಲ ನಾನು. 18ನೇ ಶತಮಾನದ ಮಾತುಗಳನ್ನ ಇಲ್ಲಿ ವೇದಿಕೆ ಮೇಲೆ ಮಾತಾಡ್ತಾ ಇದ್ದೀನಿ ಅಷ್ಟೇ. ಆದ್ರೆ ನೀವು ಇವತ್ತು ಕೈವಾರಕ್ಕೆ ಹೋದ್ರೆ ಅದೇ ಪರಿಸ್ಥಿತಿ ಇದೆ ಅಂತ ಹೇಳೋದಾದ್ರೆ, ಇಂಥ ಪುಣ್ಯ ಪುರುಷ ಹುಟ್ಟಿದ ಸ್ಥಳ ಮಹಿಮೆ ಇವತ್ತಿಗೂ ಕೂಡ ತನ್ನ ಅದೇ ವೈಭವವನ್ನ ಕಾಪಾಡಿಕೊಂಡು ಅಲ್ಲಿ ಸಮಾಜಮುಖಿಯಾಗಿ, ಒಂದು ಜನಮುಖಿಯಾಗಿ ಕೆಲಸ ಮಾಡ್ತಾ ಇದೆ ಆ ಕ್ಷೇತ್ರ ಅಂತೆ. ನೀವು ಹೋದ್ರೆ ಇವತ್ತು ಒಂದು ದಾಸೋಹ ಇರುತ್ತೆ, ಒಂದು ಊಟ ತಿಂಡಿ, ಒಂದಷ್ಟು ಅವರ ತತ್ವಪದಗಳು, ಮತ್ತೆ ಮನುಷ್ಯನ ಒಂದು ಜೀವನ ಕ್ರಮ, ತಾತಯ್ಯನವರ ಜೀವನ ಚರಿತ್ರೆ, ಅದನ್ನು ಹೇಳಕ್ ಜನ ಇದ್ದಾರೆ ಅಲ್ಲಿ, ಕೇಳಿಸ್ಕೊಳ್ಳೋಕೆ ಜನ ಬರ್ತಾರೆ ಅಲ್ಲಿ. ಅದು ಅವರ ಜನ್ಮ ವೃತ್ತಾಂತದ ಆರಂಭದಲ್ಲಿ ನಾನು ಪುಸ್ತಕ ನೋಡೋದು ಸುಮ್ಮನೆ ನನಗೆ ಅನಿಸಿದ್ದೆ ನಿಮ್ಮ ಹತ್ರ ಹೇಳ್ತಾ ಹೋಗ್ತಿದ್ವಿ. ಆಮೇಲೆ ಜನನ ಮತ್ತೆ ಬಾಲ್ಯ ಅಂತ ಅದ್ರಲ್ಲಿ ನೋಡಿದೆ ನಾನು. ಅವ್ರ ಆರಂಭದಲ್ಲಿ ಹೇಳಿದ ಏಡಿ ಅವರು ಮಾತಾಡುವಾಗ ಹೇಳಿದ್ರು, ತಂದೆ ಕೊಂಡಪ್ಪ ಅವರು, ತಾಯಿ ಮುದ್ದಮ್ಮ ಅವರು ಬಹಳ ಅನನ್ಯವಾದಂತ ಭಕ್ತರು, ಅವರು ಅಮರನಾರಾಯಣನ ಅನನ್ಯವಾದಂತ ಭಕ್ತರು ಕೊಂಡಪ್ಪ ಮತ್ತೆ ಮುದ್ದಮ್ಮ ದಂಪತಿಗಳು. ಮಕ್ಕಳಾಗಿರಲ್ಲ ಅವ್ರಿಗೆ. ಅಮರನಾರಾಯಣನಿಗೆ ಬೇಡಿಕೊಂಡು ಬಹಳ ವರ್ಷಗಳ ಮೇಲೆ ಹುಟ್ಟಿದ್ದು ಯೋಗಿ ನಾರಾಯಣ ಯತೀಂದ್ರರು ಅವ್ರಿಗೆ ಮಗನಾಗಿ ಜನಿಸ್ತಾರೆ. ಮಗನಾಗಿ ಹುಟ್ಟಿದ ಮೇಲೆ ಆಮೇಲೆ ಸಾಮಾನ್ಯವಾಗಿ ಗಮನಿಸಿ ನೋಡಿ ನೀವು, ಈ ಸಮಾಜಕ್ಕೆ ಏನಾದರೂ ಒಳ್ಳೇದು ಮಾಡಬೇಕು, ಸಮಾಜಕ್ಕೆ ಏನಾದರೂ ಹೊಸದನ್ನು ಹೇಳಬೇಕು ಅಂತ ಹೊರಟಂತ ಎಲ್ಲ ಮಹನೀಯರು, ಎಲ್ಲ ದಾರ್ಶನಿಕರು ಅವರು ಬಡತನದಲ್ಲೇ ಹುಟ್ಟುತ್ತಾರೆ, ಕಷ್ಟ ಕಾರ್ಪಣ್ಯಗಳಿರುವಂತ ಕುಟುಂಬಗಳಲ್ಲೇ ಹುಟ್ಟುತ್ತಾರೆ. ಯಾರು ಕೂಡ ಈ ರಾಜ ಮಹಾರಾಜರಾಗಿ ಹುಟ್ಟಿ ಸಮಾಜಕ್ಕೆ ಇನ್ನೇನೋ ಹೇಳಕ್ ಹೊರಟರು ಅಂತ ಆ ತರದ ಕೆಲವು ಕ್ಯಾಟಗರಿಯ ಜನ ಇರ್ತಾರೆ. ಬುದ್ಧನಂತೆಯವರು ಹುಟ್ಟುತ್ತಾರೆ. ಅವನಿಗೆ ರಾಜ್ಯ ಇತ್ತು, ಅಧಿಕಾರ ಇತ್ತು, ಸುಂದರವಾದ ಹೆಂಡತಿ ಇದ್ದು, ಮಗ ಇದ್ದ. ಆದ್ರೆ ರಾತ್ರೋರಾತ್ರಿ ಇದನ್ನೆಲ್ಲ ಬಿಟ್ಟು ಎದ್ದು ಬಂದು ಯಾಕೆಂದ್ರೆ ಅವನಿಗೆ ಸತ್ಯದ ದರ್ಶನ ಆಗ್ಬೇಕಾಗಿತ್ತು, ಅವನು ಎದ್ದು ಬಿಟ್ಟ. ಇದು ಚರಿತ್ರೆ. ಬುದ್ಧ ಬುದ್ಧ ಜಗವೆಲ್ಲ ಮಲಗಿರಲು ಇವನೊಬ್ಬನೆದ್ದ. ಯಾಕೆ ಜಗವೆಲ್ಲ ಮಲಗಿರಲು ಇವನೊಬ್ಬನೆದ್ದ ಅಂದ್ರೆ, ಮಲಗಿರೋದು ರಾತ್ರಿ ಹೊತ್ತು. ರಾತ್ರಿ ಅಂದ್ರೆ ಕತ್ತಲೆ, ಕತ್ತಲೆ ಅಂಧಕಾರದ ಸಂಕೇತ, ಅದು ಸಾಕ್ಷಿ, ಅದು ಕತ್ಲು ಅಂತ. ಬೆಳಕಿಗಾಗಿ ಕತ್ತಲನ್ನ ಸೀಳಿಕೊಂಡು ಬುದ್ಧ ಮೇಲೆ ಕೆದ್ದ ಬೇಂದ್ರೆ ಬರೀತಾರೆ. ಒಂದು ರೀಸನ್ ಬೇಕು. ಈಗ ನೀವೆಲ್ಲ ಎಲ್ಲ ಕೆಲಸ ಬಿಟ್ಟು ಇಲ್ಲಿ ಬಂದು ಯಾಕೆ ಕೂತಿದ್ದೀರಾ? ಈ ನಮ್ಮ ಸುದರ್ಶನ್ ಮಲ್ಲಿಕಾರ್ಜುನ ಸ್ವಾಮಿ ಬಹುಶಃ ಒಂದು 100 ಜಯಂತಿ ಮಾಡ್ಬೋದೇನಪ್ಪ ಕಲಾಮಂದಿರದಲ್ಲಿ. ಆಲ್ಮೋಸ್ಟ್ ಅವ್ರಿಗೆ ಜಯಂತಿ ಮಾಡೋದ್ರಲ್ಲೇ ಕಾಲ ಕಳೆದೋಯ್ತದೆ ಸರ್. ಕನ್ನಡ ಸಂಸ್ಕೃತಿ ಇಲಾಖೆ ಕಾರ್ಯಕ್ರಮ ಮಾಡೋದ್ರಲ್ಲಿ ಜಯಂತಿನೇ ಅವ್ರು 100, 135 ಜಯಂತಿ ಮಾಡ್ತಾರೆ. ಅವ್ರ ಅಬ್ಸರ್ವೇಷನ್ ಕೇಳಿ ನೋಡಿ, ಒಂದು ಜಯಂತಿ ಬಂದವರು ಇನ್ನೊಂದು ಜಯಂತಿ ಬರಲ್ಲ, ಕರೆಕ್ಟಾ? ಯಾಕಂದ್ರೆ ತಾತಯ್ಯ ಹೇಳಿದ್ದು ಸತ್ಯ ಮಾತ್ರ. ನೀವೆಲ್ಲ ಯಾಕೆ ಇಲ್ಲಿಗೆ ಬಂದಿದ್ದೀರಿ ಅಂತ ಹೇಳಿದ್ರೆ, ಸಮಾಜಮುಖಿಯಾಗಿ ಈ ಸಮಾಜವನ್ನ ಪ್ರತಿನಿಧಿಸಿ ಹುಟ್ಟಿದ ತಾತಯ್ಯನಂತವರು ಸಮಾಜಕ್ಕೆ ಏನೋ ಕೊಟ್ಟರು. ಏನ್ ಕೊಟ್ರು ಅಂತ ಮಾತಾಡ್ಕೊಳ್ಳಕ್ಕೆ, ಮಾತಾಡಿದ್ದನ್ನು ಕೇಳಿಸ್ಕೊಳ್ಳಕ್ಕೆ ನಿಮ್ಮೆಲ್ಲ ಕೆಲಸ ಕಾರ್ಯದ ನಡುವೆ ಇವತ್ತು ಇಲ್ಲಿ ಬಂದು ಕೂತ್ಕೊಂಡಿದ್ದೀರಿ ನೀವೆಲ್ಲ. ಯಾಕಂದ್ರೆ ಈ ಸಮಾಜದ ಒಂದು ಸಾಮಾಜಿಕ ಪ್ರತಿನಿಧಿಯಾಗಿ ತಾತಯ್ಯ ಇವತ್ತು ಇಡೀ ಸಮಾಜದ ಜಗತ್ತಿಗಿದ್ದಾರೆ, ವರ್ಲ್ಡ್ ವೈಡ್. ತಾತಯ್ಯನವ್ರನ್ನ ನಾನು ಚಿಕ್ಕಬಳ್ಳಾಪುರ ಜಿಲ್ಲೆಗೆ, ಕೈವಾರಕ್ಕೆ ಸೀಮಿತಗೊಳಿಸಲ್ಲ. ಯಾಕಂದ್ರೆ ಸ್ವತಃ ತಾತಯ್ಯನವರ ಕಾಲಜ್ಞಾನವನ್ನು ತೆಗೆದು ನೀವು ಓದಿಬಿಟ್ರೆ, ಅವರು ಕಾಲಜ್ಞಾನದಲ್ಲಿ ಹೇಳ್ತಾ ಹೋಗೋದೇ ವಿಶ್ವ ಸಮಾಜವನ್ನು ಕುರಿತು ಬರೀತಾ ಹೋಗ್ತಾರೆ. ವಿಶ್ವ ಸಮಾಜ. ಯಾಕಂತಂದ್ರೆ ತಾತಯ್ಯನವರು ಓಡಾಡಿಕೊಂಡು ಸಾಮಾಜಿಕವಾಗಿ ಇದನ್ನೆಲ್ಲ ನೋಡಿಕೊಂಡು ಅದನ್ನೆಲ್ಲ ಫೀಲ್ ಮಾಡ್ತಾ ಇರೋ ಸಂದರ್ಭ 17, 18ನೇ ಶತಮಾನ. ಕಂಪನಿ ಸರ್ಕಾರ ಇತ್ತು ಭಾರತದಲ್ಲಿ. 19ನೇ ಶತಮಾನ ಬಹಳ ಇಂಪಾರ್ಟೆಂಟ್ ಇಂಡಿಯಾಕ್ಕೆ. ಯಾಕೆ? 19ನೇ ಶತಮಾನದ ಆರಂಭದಲ್ಲೇ ಕ್ರೈಸ್ತ ಮಿಷನರಿಗಳು ಇಂಡಿಯಾಕ್ಕೆ ಪ್ರಿಂಟಿಂಗ್ ಮಿಷಿನ್ ಹಿಡ್ಕೊಂಡ್ ಬಂದ. ಅಲ್ಲಿವರೆಗೂ ನಿಮಗೆ ನೋಟ್ ಪುಸ್ತಕ ಹಿಡ್ಕೊಂಡು ಕನ್ನಡದ ವರ್ಣಮಾಲೆ ಬರೆಯೋದಕ್ಕೆ ಪ್ರಿಂಟಿಂಗ್ ಟೆಕ್ನಾಲಜಿಯೇ ಗೊತ್ತಿರಲಿಲ್ಲ ನಮಗೆ.
ಮರಳ ಮೇಲೆ ಬರೀತಾ ಇದ್ವಿ ನಾವು. ಗುರುಕುಲ ಪದ್ಧತಿ ಇತ್ತು ನಮ್ಮ ಹತ್ರ. 19ನೇ ಶತಮಾನದ ಆರಂಭದಲ್ಲಿ ಈ ಕ್ರೈಸ್ತ ಪಾದ್ರಿಗಳು, ಮಿಷನರಿಗಳು ಪ್ರಿಂಟಿಂಗ್ ಮೆಷಿನ್ ಅನ್ನ ಭಾರತಕ್ಕೆ ಯಾಕೆ ಇಟ್ಕೊಂಡ್ಬಂದ್ರು ಅಂತ ಹೇಳಿದ್ರೆ, ಅವರಲ್ಲಿ ಕಂಪನಿ ಸರ್ಕಾರ ಇತ್ತು ಇಂಡಿಯಾದಲ್ಲಿ, ಇಂಡಿಯಾನ ಆಳ್ತಾ ಇದ್ರು. ವಸಾಹತುಶಾಹಿ ಕಲೋನಿಯಲ್ ಪೀರಿಯಡ್ ನಡೀತಾ ಇತ್ತು ಇಂಡಿಯಾದಲ್ಲಿ. Not only India, all over the world. ಸೂರ್ಯ ಮುಳುಗದ ಸಾಮ್ರಾಜ್ಯ ಅಂತ ಮೆರೀತಾ ಇತ್ತು. ಅವ್ರು ಇಲ್ಲಿ ಯಾಕೆ ಹೇಳ್ಕೊಂಬಂದ್ರು ಅಂತ ಹೇಳಿದ್ರೆ, ಅಲ್ಲಿಂದ ಇಲ್ಲಿಗೆ ಬೈಬಲ್ ತರಕ್ಕೆ ಆಗ್ತಿರ್ಲಿಲ್ಲ ಅವರು. ಬೈಬಲ್ನ ಅವರು ಪ್ರಚಾರ ಮಾಡಬೇಕಾಯ್ತು. ಆ ಮೆಷಿನರಿ ಮತ್ತು ಮೆಷಿನ್ ಎರಡು ಭಾರತಕ್ಕೆ ಬಂದಾಗ ಭಾರತೀಯ ಸಂಸ್ಕೃತಿಯ ಮೇಲೆ ಗಾಢವಾದಂತಹ ಪ್ರಭಾವ ಶುರುವಾಯಿತು 19ನೇ ಶತಮಾನದಲ್ಲಿ. ತಾತಯ್ಯ ಆ ಶತಮಾನಗಳನ್ನ ನೋಡಿ ಬರೆದವರು. ತಾತಯ್ಯ ಆರಂಭದಲ್ಲಿ ಪ್ರಾರ್ಥನಾ ಸ್ತುತಿಯನ್ನ ಬರೆದು ಮುಗಿಸ್ತಾ ಇದ್ದಂಗೆ ನೆಕ್ಸ್ಟ್ ಶುರು ಮಾಡದೆ ಅವರು ಕಂಪನಿ ಸರ್ಕಾರ, ಶುರು ಮಾಡದೆ ವಸಾಹತುಶಾಹಿ, ಆ ಕಲೋನಿಯಲ್ ಕಲ್ಚರ್ ಬಗ್ಗೆನೇ ಸಾಕಷ್ಟು ಪದ್ಯಗಳನ್ನ, ತತ್ವಪದಗಳನ್ನು ಬರೆದರು. ಏನ್ ಬರೀತಾರೆ? ಸೂರ್ಯ ಮುಳುಗದ ಸಾಮ್ರಾಜ್ಯ ವಿಶ್ವದಾದ್ಯಂತ ಮುಂದೆ ಒಂದು ದಿನ ಅಂತ್ಯ ಆಗುತ್ತೆ ಅಂತ ಬರದೇ ಬಿಡ್ತಾರೆ. ಕಂಪನಿ ಸರ್ಕಾರ ಇಲ್ಲಿರುತ್ತೆ. ಭಾರತದಲ್ಲಿ ಕಂಪನಿ ಸರ್ಕಾರ ಇದ್ದಾಗ ಸೂರ್ಯ ಮುಳುಗದ ಸಾಮ್ರಾಜ್ಯದ ಈ ವಸಾಹತುಶಾಹಿ ವ್ಯವಸ್ಥೆ ಅಂತ್ಯ ಆಗುತ್ತೆ, ನಾಶ ಆಗುತ್ತೆ ಅಂತ ಬರೀತಾರೆ. ಅದಕ್ಕೆ ಧೈರ್ಯ ಬೇಕು. ಇವತ್ತು ನಾವು ಮಾತಾಡ್ತೀವಿ ವಾಕ್ ಸ್ವಾತಂತ್ರ್ಯ ಅಂತೀವಪ್ಪ. ವಾಕ್ ಸ್ವಾತಂತ್ರ್ಯ ಎಷ್ಟು ಚೆನ್ನಾಗಿದೆ. ವಾಕ್ ಸ್ವಾತಂತ್ರ್ಯ ಅಂತ ಹೇಳ್ತಾನೆ ಧೈರ್ಯವಾಗಿ ಮಾತಾಡಕ್ಕೆ ನನಗೆ ಧೈರ್ಯ ಇರಲ್ಲ. ಸೆಕ್ಯುಲರ್ ಕಂಟ್ರಿ ಅಂತ ಮಾತಾಡ್ತೀವಿ. ಈಗ ನಾನು ಮಲ್ಲಿಕಾರ್ಜುನ ಸ್ವಾಮಿ ಮಾತಾಡಿದ್ರೆ ಜಾತ್ಯತೀತ ಸಿದ್ಧಾಂತ, ಜಾತ್ಯತೀತ ದೇಶ ಅಂತ ಮಾತಾಡ್ತೀವಿ. ಇಂಡಿಯಾದಲ್ಲಿರುವಷ್ಟು ಈ ಜಾತಿ ಮತ್ತು ಧರ್ಮಗಳ ವರ್ಗ ವರ್ಣ ಸಂಘರ್ಷ ಇದೆ. ನೀವು ನೋಡಬೇಕು ಕಣ್ಣಲ್ಲಿ ತೆರೆದು. ಆದ್ರೆ ಮಾತಾಡುವಾಗ ಮಾತ್ರ ನಾವು ಸೆಕ್ಯುಲರಿಸಂ ಬಗ್ಗೆ ಮಾತಾಡ್ತೀವಿ. ವಾಕ್ ಸ್ವಾತಂತ್ರ್ಯ ಅಂತ ನಾವು ಮಾತಾಡೋರು ಈ ಶತಮಾನಗಳಲ್ಲಿ ನಾವು ಇಷ್ಟು ಯೋಚನೆ ಮಾಡೋರು. ತಾತಯ್ಯನವರು ಕಂಪನಿ ಸರ್ಕಾರ ನಿನ್ನ ಹಾಳಾಗುತ್ತೆ, ನೀನ್ ಸರ್ವನಾಶ ಆಗ್ತೀಯ ಅಂತ ಬರೆದು ಹೊರಟೋಯ್ತಾರೆ ಅಂತ ಹೇಳಿದ್ರೆ ತಾತಯ್ಯನಿಗೆ ಎಷ್ಟು ಧೈರ್ಯ ಇತ್ತು. ಮತ್ತೆ ವಿದ್ಯಾಭ್ಯಾಸ ಅಂತ ಇದೆ. ಈಗ ನಾವು ನೀವೆಲ್ಲ ಓದಲಿಕ್ಕೆ ಇವತ್ತು ಯೂನಿವರ್ಸಿಟಿಗಳಾದ್ರೂ ಇದ್ದಾವೆ. ತಾತಯ್ಯನವ್ರಿಗೆ ಯೂನಿವರ್ಸಿಟಿ ಎಲ್ಲಿತ್ತು? ಯಾವ ಯೂನಿವರ್ಸಿಟಿ ಇತ್ತು? ಯಾರು ಓದಿಸ್ತಿದ್ರು? ಯಾರು ಫೀಸ್ ಕಟ್ಟಿದ್ರು? ಕನ್ನಡ, ಸಂಸ್ಕೃತ ಇಷ್ಟು ಭಾಷೆಗಳನ್ನ ಬರೀ ಕೂಲಿಮಠ ಗುರುಕುಲದಲ್ಲಿ ಕಲ್ತ್ಕೊಂಡು ಬೆಳೆದಂಥವರು ತಾತಯ್ಯ. ಅಷ್ಟು ಭಾಷೆಗಳಲ್ಲಿ ಪ್ರಕಾಂಡ ಪಾಂಡಿತ್ಯವನ್ನ ಪಡ್ಕೋತಾರೆ. ಹಿಂಗೆ ಪ್ರಕಾಂಡ ಪಾಂಡಿತ್ಯವನ್ನ ಪಡ್ಕೊಂಡಂತ ನಾರಾಯಣ ಯತೀಂದ್ರರು ಯಥಾಪ್ರಕಾರವಾಗಿ ಸಂಸಾರ ಜೀವನಕ್ಕೆ ಬರಲೇಬೇಕು.
ಮದುವೆ.
ಅವ್ರದ್ದು ಹುಟ್ಟಿದ ಹಬ್ಬದ್ದು. ಹಾಗಾಗಿ
ಒಂದು ನಿಮಿಷ.
ಇದು ಕೈವಾರ ತಾತಯ್ಯನವರ ಜಯಂತಿನ ನಾವು ಕಿರು ಕಲಾಮಂದಿರದಲ್ಲಿ ಆಚರಿಸ್ತಾ ಇದ್ದೀವಿ. ಅವರ ತತ್ವಗಳು, ಅವರ ನಮ್ಮ ಜನಾಂಗಕ್ಕೆ ನೀಡಿದಂತ ಅದು ಎಲ್ಲ ಜನಾಂಗಕ್ಕೂ ಆದರ್ಶ ಪ್ರಾಯರಾಗಿದ್ದಾರೆ. ಹಾಗಾಗಿ ಇವತ್ತು ಸರ್ಕಾರದ ಸಂಯೋಜನೆಯಿಂದ ನಾವು ಕೂಡ ಎಲ್ಲರೂ ತುಂಬಾ ವಿಜೃಂಭಣೆಯಿಂದ ಅವರ ಜಯಂತಿಯನ್ನು ಆಚರಿಸಿದ್ದೀವಿ. ಹಾಗಾಗಿ ದೇವರು ಅವರು ತಾತಯ್ಯನವರು ಎಲ್ರಿಗೂ ಒಳ್ಳೆಯ ಆರೋಗ್ಯ, ಭಾಗ್ಯ, ನೆಮ್ಮದಿ ಎಲ್ಲ ಕೊಟ್ಟು ಕಾಪಾಡಲಿ ಅಂತ ಕೇಳ್ತೀನಿ. ಸಮುದಾಯದವರು ಆದಷ್ಟು ಈ ಜಯಂತಿ ದಿನ ಸಮುದಾಯದವರು ಕಡ್ಡಾಯವಾಗಿ ಬರಬೇಕು. ನಮ್ಮ ಇದು ಏನು ನಮ್ಮ ಎಷ್ಟು ಮಟ್ಟಿಗೆ ಇದ್ದಾರೆ ಅನ್ನೋದು ಸರ್ಕಾರಕ್ಕೆ ನಾವು ತೋರಿಸ್ಕೊಡ್ಬೇಕಾಗ್ತದೆ. ಆದ್ದರಿಂದ ಈ ಮೂಲಕ ನಾನು ಎಲ್ಲರಿಗೂ ಕೇಳ್ಕೊಳ್ಳೋದು ಒಂದೇ, ಏನಪ್ಪಾ ಅಂತಂದ್ರೆ ಆದಷ್ಟು ಈ ಜಯಂತಿಗೆ ಎಲ್ಲರೂ ಬಂದು ಸೇರ್ಲಿ, ಎಲ್ಲ ಈ ಕಾರ್ಯಕ್ರಮನ ಯಶಸ್ವಿಯಾಗಿ ನಡೆಸ್ಕೊಡ್ಲಿ ಅಂತ ಕೇಳ್ಕೊಳ್ತೀನಿ.